ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇವತ್ತು ನಮ್ಮ ಸರ್ಕಾರ ಇದೆ. ನಮ್ಮ ಸರ್ಕಾರ ಯಾರಾದ್ರೂ ಹೆಚ್ಚಿನ ಸೀಟ ಲೋಕಸಭೆಯಲ್ಲಿ ನಾವು ಗಳಿಸಲಿಲ್ಲ ಅಂತಂದ್ರೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ.
ನನ್ಗನ್ಸ್ತತೆ ಸಿದ್ದರಾಮಯ್ಯನವರ ಇಳಿಸುವಂಥ ಗ್ಯಾಂಗು ಬಿ ಜೆ ಪಿಯಲ್ಲಿ ಆಗಲಿ ಜನತಾದಳದಲ್ಲಾಗಲಿ ಇಲ್ಲ. ಸಿದ್ದರಾಮಯ್ಯನವರ ಇಳಿಸುವಂಥ ಗ್ಯಾಂಗು ಕಾಂಗ್ರೆಸ್ಸಲ್ಲೇ ಇದೆ, ದೊಡ್ಡ ಗುಂಪಿದೆ ಕಾಂಗ್ರೆಸ್ಸಲ್ಲೇ. ಅವರು ಆ್ಯಕ್ಟಿವ್ ಆಗಿದ್ದಾರೆ, ಚುನಾವಣೆ ಕಾಯ್ತಾ ಇದ್ದಾರೆ ಅಷ್ಟೇ. ಆಮೇಲೆ ಅವರು ಸಿದ್ದರಾಮಯ್ಯನ ಇಳಿಸೋದು ಹೆಂಗೆ ಅನ್ನೋದೇ ಅವ್ರದ್ದು ಪ್ಲ್ಯಾನು. ಅದಕ್ಕೆ ಈಗ ಗುಬ್ಬಿ ಶ್ರೀನಿವಾಸ್ ಅವರು ಅದಕ್ಕೆ ಪೂರಕವಾದಂಥ ಹೇಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ.
ಇವತ್ತು ನಮ್ಮ ಸರ್ಕಾರ ಇದೆ. ನಮ್ಮ ಸರ್ಕಾರ ಯಾರಾದ್ರೂ ಹೆಚ್ಚಿನ ಸೀಟ ಲೋಕಸಭೆಯಲ್ಲಿ ನಾವು ಗಳಿಸಲಿಲ್ಲ ಅಂತಂದ್ರೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ.
ನನ್ಗನ್ಸ್ತತೆ ಸಿದ್ದರಾಮಯ್ಯನವರ ಇಳಿಸುವಂಥ ಗ್ಯಾಂಗು ಬಿ ಜೆ ಪಿಯಲ್ಲಿ ಆಗಲಿ ಜನತಾದಳದಲ್ಲಾಗಲಿ ಇಲ್ಲ. ಸಿದ್ದರಾಮಯ್ಯನವರ ಇಳಿಸುವಂಥ ಗ್ಯಾಂಗು ಕಾಂಗ್ರೆಸ್ಸಲ್ಲೇ ಇದೆ, ದೊಡ್ಡ ಗುಂಪಿದೆ ಕಾಂಗ್ರೆಸ್ಸಲ್ಲೇ. ಅವರು ಆ್ಯಕ್ಟಿವ್ ಆಗಿದ್ದಾರೆ, ಚುನಾವಣೆ ಕಾಯ್ತಾ ಇದ್ದಾರೆ ಅಷ್ಟೇ. ಆಮೇಲೆ ಅವರು ಸಿದ್ದರಾಮಯ್ಯನ ಇಳಿಸೋದು ಹೆಂಗೆ ಅನ್ನೋದೇ ಅವ್ರದ್ದು ಪ್ಲ್ಯಾನು. ಅದಕ್ಕೆ ಈಗ ಗುಬ್ಬಿ ಶ್ರೀನಿವಾಸ್ ಅವರು ಅದಕ್ಕೆ ಪೂರಕವಾದಂಥ ಹೇಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.